ಪಕ್ಷದ ಹಿರಿಯರ ಆಶೀರ್ವಾದದಿಂದ ನನ್ನ ಹೆಸರನ್ನ ಅಭ್ಯರ್ಥಿಯಾಗಿ ಮತ್ತೊಮ್ಮೆ ಭಾಜಪ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ ಮೇಲೆ ಒಂದು ಅಧಿಕೃತವಾದಂತಹ ಒಂದು ಚುನಾವಣಾ ಪ್ರಚಾರಕ್ಕಿಂತ ಮೊದಲು ನಮ್ಮೆಲ್ಲರ ಒಂದು ಶಕ್ತಿ ದೇವತೆ ಚಂದ್ರಗುತ್ತಿಯ ಒಂದು ರೇಣುಕಮ್ಮನರ ತಾಯಿಯ ಒಂದು ಆಶೀರ್ವಾದನ ಪಡೆದುಕೊಳ್ಳಲಿಕ್ಕೋಸ್ಕರ ನಮ್ಮ ಸಂಘಟನೆಯ ಅಧ್ಯಕ್ಷರು, ನಮ್ಮ ಸಂಘಟನೆಯ ಎಲ್ಲ ಹಿರಿಯರ ನೇತೃತ್ವದಲ್ಲಿ ಕುಟುಂಬದ ಸಮೇತ ನಾವೆಲ್ಲರೂ ಕೂಡ ಇಲ್ಲಿ ಬಂದಿದ್ದೀವಿ. ಆ ತಾಯಿಗೆ ಇಷ್ಟೇ ಕೇಳಿದೀವಿ, ದೇಶದ ರಕ್ಷಣೆಗೋಸ್ಕರ ಮತ್ತೊಮ್ಮೆ ಸನ್ಮಾನ್ಯದ ನರೇಂದ್ರ ಮೋದಿಜಿಯವರು ಈ ದೇಶದ ಪ್ರಧಾನಮಂತ್ರಿಗಳು ಆಗ್ಬೇಕು, ಅವರ ಪರವಾಗಿ ಶಕ್ತಿ ತುಂಬುವಂತ ಅಭ್ಯರ್ಥಿಗೆ ಹಾರೈಸಬೇಕು, ಸಂಘಟನೆಗೆ ಹಾರೈಸಬೇಕು ಅಂತೇಳಿ ಆ ತಾಯಿ ದೇವರಲ್ಲಿ ಕೇಳ್ಕೊಂತ, ವಿಶೇಷವಾಗಿ ಇಂಥ ಒಂದು ಕೆಟ್ಟ ಬರಗಾಲ, ಇಂಥ ಒಂದು ಚಂದ್ರಗುತ್ತಿಯ ಒಂದು ಸನ್ನಿಧಾನಕ್ಕೆ ಬಂದರೂ ಕೂಡ ಭಕ್ತರಿಗೆ ಒಂದು ಲೋಟ ನೀರು ಸಿಗ್ತಾ ಇಲ್ಲ. ಭಕ್ತಿಪೂರ್ವಕವಾಗಿ ಒಂದು ಕಾಲನ್ನು ತೊಳ್ಕೊಂಡು ಒಳ ಹೋಗ್ಬೇಕು ಅಂದ್ರೂ ಕೂಡ ನೀರಿನ ವ್ಯವಸ್ಥೆ ಇಲ್ಲ. ನಮ್ಮ ದೌರ್ಭಾಗ್ಯ, ಸರ್ಕಾರದಿಂದ ಸ್ಯಾಂಕ್ಷನ್ ಆದಂತ ಸುಮಾರು ಒಂದು 2 ಕೋಟಿ ಅನುದಾನ ಈ ಮೂಲಭೂತ ಸೌಕರ್ಯಗಳಿಗೆ ಏನು ಹಣವನ್ನ ತಂದಿದ್ವಿ, ಅದು ಬೇರೆ ಬೇರೆ ತಾಂತ್ರಿಕ ಕಾರಣದಿಂದ ವಾಪಸ್ ಹೋಗಿದೆ. ಚುನಾವಣೆ ಬರುತ್ತೆ ಹೋಗುತ್ತೆ, ಸರ್ಕಾರಕ್ಕೂ ಒತ್ತಾಯ ಮಾಡ್ತೇವೆ. ಮತ್ತೆ ಈ ಚುನಾವಣೆ ನಂತರ ಚಂದ್ರಗುತ್ತಿಯ ಈ ಒಂದು ಸನ್ನಿಧಾನಕ್ಕೆ ನಮ್ಮ ಕೇಂದ್ರದ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್, ರಾಜ್ಯದ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಎರಡನ್ನೂ ಒಟ್ಟಾಗಿ ಸೇರಿಸಿ ಇಲ್ಲೇನೇನು ಇನ್ನೇನು ಅಭಿವೃದ್ಧಿ ಕೆಲಸ ಆಗ್ಬೇಕು, ಆದ್ಯತೆ ಕೊಡುವಂತ ಕೆಲಸ ನಾವೆಲ್ಲ ಸೇರಿ ಮಾಡ್ತೀವಿ.